ನೆಕ್ಸ್ಟ್ ಬರೋಣ. ಆಹಾರ, ನಿದ್ರೆ, ವಿಹಾರಗಳಲ್ಲಿ ಮಿತವಾಗಿರ್ಬೇಕು. ಆಹಾರ ಕೃಷ್ಣನೇ ಹೇಳ್ಬಿಟ್ಟಿದ್ದಾನದು, ಇನ್ಸ್ಟಾಗ್ರಾಮ್ ಬಳಸಬೇಡ್ರಿ ಅನ್ನೋದು ಅವರೇ ಹೇಳಿದ್ದಾರೆ. ಸರ್ ಅಲ್ಲಿ ಎಲ್ಲಿದೆ ಅಂತಂದ್ರೆ ನೋಡಲ್ಲ, ಆಹಾರ, ನಿದ್ರೆ, ಮೂರನೇದೇನು ವಿಹಾರ ಮೀನ್ಸ್ ಮಜಾ ಮಾಡೋದು ಅಂತ. ಮಜಾ ಮಾಡೋದು ಜಾಸ್ತಿ ಆಗ್ಬಿಟ್ರೆ ಅದರಲ್ಲೂ ಮಜಾ ಬರಲ್ಲ. ಈ ನೀವು ನಂಬ್ತೀರೋ ಬಿಡ್ತೀರೋ, ಹುಡುಗರು ಏನೇನೆಲ್ಲ ಮಾಡಿದ್ರು ಅಂದ್ರೆ ಫೇಸ್ಬುಕ್ಕು, ಇನ್ಸ್ಟಾ ಗಿನ್ಸ್ಟಾ ಮುಗೀತು, ಅವ್ರಿಗೆ ಕಿಕ್ ಹೋಯ್ತು ಅದರಲ್ಲಿ, ಬಿಟ್ರು. ಸೆಕ್ಷುಯಲ್ಸಿವಿಟಿ ಪಾರ್ನ್ ವೆಬ್ಸೈಟ್ ನೋಡೋಕೆ ಸ್ಟಾರ್ಟ್ ಮಾಡೋದು, ಸೆಕ್ಸ್ ವೆಬ್ಸೈಟ್ ನೋಡಿದಾಗ ಮಜಾ ಸಿಗುತ್ತೆ ಅಂತ, ಅದು ಬೇಜಾರು ಬಂತು. ಗಾಂಜಾ ಹೊಡೆಯಕ್ಕೆ ಶುರು ಮಾಡಿದ್ರು, ಅದು ಬೇಜಾರು ಬಂತು. ಎಣ್ಣೆ ಹೊಡೆದ್ರು, ಅದು ಬೇಜಾರು ಬಂತು. ಎಲ್ಲದರಲ್ಲೂ ಕಿಕ್ ಹೋಗ್ಬಿಡ್ತವ್ರಿಗೆ ಜೀವನದಲ್ಲಿ. ಈಗ ಕಿಕ್ ಹುಡ್ಕೊಂಡು ಎಲ್ಲಿಗೆ ಬರ್ತಿದ್ದಾರೆ ಅಂದ್ರೆ ಇಶಾ ಸೆಂಟ್ರಿಗೆ, ಇಸ್ಕಾನ್ ಸೆಂಟ್ರಿಗೆ. ಏನಾದ್ರು ಮೆಡಿಟೇಷನ್ ಮಾಡೋದ್ರಿಂದ ಕಿಕ್ ಬರುತ್ತಾ ಅಂತ. ಅಂದ್ರೆ ಕಿಕ್ ಮುಗಿದ ಮೇಲೆ ಯುವಕರು ಅಲ್ಲಿಗೆ ಬರಬೇಕು. ಸೊ ನೀವು ಕಿಕ್ ಕಳ್ಕೋಬಾರ್ದು ಅಂದ್ರೆ ಯಾವುದನ್ನು ಜಾಸ್ತಿ ಮಾಡಬಾರ್ದು, ಮಿತವಾಗಿರ್ಬೇಕು ಮಜಾ ಮಾಡೋದ್ರಲ್ಲೂ. ಮಜಾನು ಸಿಕ್ಕಾಬಟ್ಟೆ ಮಾಡಿಬಿಟ್ರೆ ಅದು ಕೂಡ ಬೋರಿಂಗ್ ಬರುತ್ತೆ. ಸೊ ಎಲ್ಲದೂ you should under ಕಂಟ್ರೋಲಲ್ಲಿರ್ರಿ. ದುಃಖ ಕಡಿಮೆ ಆಗ್ಬೇಕು ಅಂದ್ರೆ ಇವೆಲ್ಲ ಕಂಟ್ರೋಲ್ ಮಾಡ್ರಿ. Let's go. Arjuna ಎಂಬ ಅರ್ಜುನ ಎಂಥ ಪವರ್ಫುಲ್ ಗೊತ್ತು, ಅವನ ಫೋಕಸ್ ನಿಮಗೆಲ್ಲ ಇಲ್ಲ. ಯಾಕಂದ್ರೆ ನೀವೊಂದು ಸ್ಟೋರಿ ಕೇಳಿರ್ತೀರ, ಅರ್ಜುನ ಆ ಹಕ್ಕಿಗೆ ಬಾಣ ಬಿಡು ಅಂತ. ಅವಾಗ ಏನ್ ಹೇಳ್ತಾನ ಅರ್ಜುನ, ಗುರುವರ್ಯ ಹಕ್ಕಿಯ ಕಣ್ಣಲ್ಲದೆ ನನಗೆ ಬೇರೇನು ಕಾಣುತ್ತಿಲ್ಲ ಅಂದ್ರೆ ಅಷ್ಟು ಬುಲ್ ಶಾಟ್ ನೆನ್ನೆ ಹೇಳಿದ್ನಲ್ಲ ಹಂಗೆ ಅಷ್ಟು ಫೋಕಸ್ ಇದೆ ಅಂತ ಅರ್ಜುನನೇನು ಹೇಳ್ತಾನೆ, ಕೃಷ್ಣ ನಂಗೆ ಮನ್ಸು ಕಂಟ್ರೋಲಿಗೆ ಬರ್ತಿಲ್ಲ ಅಂತ. ಆವಾಗ ಕೃಷ್ಣ ಹೇಳೋ ಮಾತು ಕೇಳ್ರಿ, ಮನಸ್ಸು ಚಂಚಲವಾದುದು, ಅದನ್ನು ನಿಗ್ರಹಿಸುವುದು ಬಲು ಕಷ್ಟ. ನೀನು ಯೋಗ್ಯವಾದ ಅಂದ್ರೆ ಫಿಟ್ ಆದ ವೈರಾಗ್ಯ ಮಾಡ್ಬೇಕು. ವೈರಾಗ್ಯ ಅಂದ್ರೆ ಬಿಟ್ಬಿಡ್ಬೇಕು ಅಂತ. ಏನ್ ಬಿಟ್ಬಿಡ್ಬೇಕು ಸರ್, ನಾವ್ ಏನ್ ಹಿಡ್ಕೊಂಡಿದೀವಿ ಹೇಳ್ರಿ, ನಿನ್ನೆಯಿಂದ ಹೇಳ್ತಿದ್ದೀರಿ ಬಿಟ್ಬಿಡ್ರಿ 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 ಅಂತ. ನಾನ್ ನಿಮಗೆ ಹೇಳೋದಿಷ್ಟೇ, ನೀವು ಅಂಟಿಸ್ಕೊಂಡಿದ್ದು ಜಾಸ್ತಿ ಆಗಿದೆ, ಅವನ್ ಬಿಟ್ಟು ಬಿಟ್ರೆ ಸಾಕು, ನೀವು ಆಟೋಮೆಟಿಕ್ಲಿ ಒಂದು ಸೂಪರ್ ಪವರ್ಫುಲ್ ಪರ್ಸನ್ ಆಗ್ತೀರಾ. ರೆಡ್ಯೂಸ್, ಎಲ್ಲದನ್ನೂ ರೆಡ್ಯೂಸ್ ಮಾಡ್ರಿ. ಯಾವ್ದ್ಯಾವ್ದು ರೆಡ್ಯೂಸ್? ಫುಡ್ ಸಿಕ್ಕಾಬಟ್ಟೆ ತಿಂತಿದ್ರೆ ರೆಡ್ಯೂಸ್, ಮೊಬೈಲ್ ಸಿಕ್ಕಾಬಟ್ಟೆ ನೋಡ್ತಿದ್ರೆ ರೆಡ್ಯೂಸ್, ಓಕೆ, ಯೋಚನೆ ಭಾಳ ಮಾಡ್ತಿದ್ರೆ ರೆಡ್ಯೂಸ್, ಇವನ್ನೆಲ್ಲ ಕಡಿಮೆ ಮಾಡ್ರಿ. ಕೃಷ್ಣ ಪರಮಾತ್ಮನೇ ಆಗ್ತೀರಿ ನೀವು, ಅರ್ಜುನ ಅಲ್ಲ, ಕೃಷ್ಣನೇ. Okay, let's go. ಈ ಮಾತು ಕ್ಲಿಯರ್. ಕರ್ಮ ರಿಟರ್ನ್ಸ್ ಅಂತ ಒಂದು ಮಾತಿದೆ ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ಕರ್ಮ ಸಿದ್ಧಾಂತ ಅಂತೀವಿ. ಸರಿಯಾಗಿ ಏನು ಮಾಡ್ತೀರೋ ಕೆಳಗಡೆ ಇದೆಲ್ಲ ಇನ್ವೆಸ್ಟ್ಮೆಂಟು, ಅದಕ್ಕೆ ನಿಮಗೆ ರಿವಾರ್ಡ್ ಬರುತ್ತೆ. ತಪ್ಪು ತಪ್ಪು ಏನು ಮಾಡ್ತೀರೋ ಅದಕ್ಕೆ ರಿಕವರಿ ಆಗ್ತಾ ಇರತ್ತೆ. ರಿಕವರಿ ಅಂದರೆ ಅದಕ್ಕೆ ನೀವು ವಾಪಸ್ ಕೊಡಬೇಕು. ಕುಚ್ ದೇನಾ ಚಾಹಿಯೆ ಅಂತ ಕರಿತೀವಿ ಇದನ್ನ. ಏನು ಸರ್ ಇದು ಅಂತ ಅಂದರೆ, ನಾನೇನಾದರೂ two thousand twenty one year ನನ್ನ ಏಜಿಂದ ಟ್ವೆಂಟಿ ಫೈವ್ವರೆಗೂ ನಾಲ್ಕು ವರ್ಷ ಸರಿಯಾಗಿ ಓದ್ಕೊಂಡು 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 ಒಳ್ಳೆ ಕರ್ಮ ಮಾಡಿದ್ರೆ, ಒಳ್ಳೆ ಕರ್ಮ, ನಾನಿವತ್ತು I A S officer ಆಗಿನೋ ಯಾವುದೋ ಒಂದು ಪೋಸ್ಟಿಂಗಲ್ಲಿ ಡೀಸೆಂಟಾಗಿ ಆಫೀಸಲ್ಲಿ ಕೂತ್ಕೊಂಡು ಆಫೀಸರಾಗಿ ಕೆಲಸ ಮಾಡ್ತಾ ಇದ್ದೆ. ಆ ಟೈಮ್ನಲ್ಲಿ ನಾನು ಒಳ್ಳೆ ಕೆಲಸ ಮಾಡಲಿಲ್ಲ, ಆ ಟೈಮಲ್ಲಿ ನಾನು ಸರಿಯಾದ ಕರ್ಮ ಮಾಡಿಲ್ದಕ್ಕೆ ಈಗ ಜೀವನ ಪೂರ್ತಿ ಕರ್ಮ ಮಾಡ್ತಾನೆ ಇರಬೇಕು. ಮಾತಾಡು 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 ಮಾತಾಡ್ತಾನೆ ಇದ್ದೀವಿ, ಟೈರ್ಡ್ ಆಗುತ್ತೆ. Because ಆವತ್ತು ನಾನು ಫಾಲ್ಟ್ ಮಾಡಿದೆ, ಇವತ್ತು ನಾನು ಸಫರ್ ಮಾಡ್ತೀನಿ. ಒನ್ಸ್ you work hard ನಿಮಗೆ ರಿವಾರ್ಡ್ ಬರುತ್ತೆ. ಒನ್ಸ್ ನೀವು ಮೋಸ ಮಾಡಿದ್ರಿ ಅಂದರೆ ಪಕ್ಕಾ ಮೋಸ ಆಗತ್ತೆ. ಇದು ಕರ್ಮ ಸಿದ್ಧಾಂತ. ಲುಕ್ here, ಇಲ್ಲೊಂದು ಲೆಕ್ಕಾಚಾರ ತೋರಿಸ್ತೀನಿ. ಕಾಮರ್ಸ್ನವ್ರು ಎಷ್ಟು ಜನ ಇದ್ದೀರಿ? ಹ್ಞೂ, ತುಂಬ ಜನಕ್ಕೆ ಅರ್ಥ ಆಗತ್ತೆ. ಕ್ರೆಡಿಟ್, ಡೆಬಿಟ್ಟು, ಬ್ಯಾಲೆನ್ಸು ನಿಮಗೂ ಅರ್ಥ ಆಗತ್ತೆ. ನಿಮ್ಮ ಹತ್ರ ಹತ್ತು ರೂಪಾಯಿ ಇದೆ, ಮೂರು ರೂಪಾಯಿ ಖರ್ಚಾಯಿತು, ಎಷ್ಟು ಉಳೀತು? ಏಳು ರೂಪಾಯಿ ಉಳೀತು ಬಿಡಿ ಸರ್ ಅಂತ ನೀವು ಖುಷಿ ಪಡ್ತೀರಿ. ಇದು ಅಕೌಂಟೆನ್ಸಿನಲ್ಲಿ ನಡೆಯೋದು. ಬಟ್ ಜೀವನದಲ್ಲಿ ಅಕೌಂಟೆನ್ಸಿ ಬೇರೆ ಥರ ಇದೆ. ಲೈಫ್ ಅಕೌಂಟೆನ್ಸಿ ಹಿಂಗಿರುತ್ತೆ. ಹತ್ತು ಒಳ್ಳೆ ಕೆಲಸ ಮಾಡಿದ್ರಿ ಅಂದರೆ ಹತ್ತು ಲಾಭಗಳು ನಿಮಗಾಗತ್ತೆ. ಮೂರು ತಪ್ಪು ಕೆಲಸ ಮಾಡಿದ್ರಿ ಅಂದರೆ ಏನಾಗುತ್ತೆ? ಮೂರು ಪನಿಷ್ಮೆಂಟ್ ನಿಮಗಾಗಲೇಬೇಕು ಅಷ್ಟೇ. ಅಲ್ಲೇನು ಮಾಡಿದ್ರೆ ಹತ್ತರಲ್ಲಿ ಏಳು ಕ ಮೂರು ಕಳೆದು ಏಳು ಅಂತ ಉಳಿಸ್ಕೊಂಡಿದ್ದೀರಿ. ಇಲ್ಲಿ ಉಳಿಯೋದು ಗಿಳಿಯೋದಿಲ್ಲ. ಒಳ್ಳೆ ಕೆಲ್ಸಕ್ಕೆ ರಿವಾರ್ಡ್, ಕೆಟ್ಟ ಕೆಲ್ಸಕ್ಕೆ ಪನಿಷ್ಮೆಂಟ್. ಹಾಗಾಗಿ don't do bad work.